ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ಎನ್ ಶ್ರೀನಿವಾಸ ರೆಡ್ಡಿ, ಅಧ್ಯಕ್ಷರು, ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್. ರಾಯಚೂರು ಜಿಲ್ಲೆ ತಾಲೂಕಿನ ಮರ್ಚಟಲ್ ಹುಡುಂಗಲ್ ಗ್ರಾಮದಲ್ಲಿ ಸಿಡಿಲು ಬಡಿದು ಮೃತಪಟ್ಟಿರುವ ಇಬ್ಬರ ಕುಟುಂಬಕ್ಕೆ ತಲಾ 5 ಲಕ್ಷ ರೂಪಾಯಿಗಳಂತೆ ಒಟ್ಟು 10 ಲಕ್ಷ ರೂಪಾಯಿಗಳ ಪರಿಹಾರ ಚೆಕ್ ಅನ್ನು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ವಿತರಣೆ ಮಾಡಿದರು. ಅಕಾಲಿಕ ಮಳೆಯಿಂದ ಸಿಡಿಲು ಬಡಿದು ಮರಣ ಹೊಂದಿದ ಕುಟುಂಬಗಳನ್ನು ಭೇಟಿ ಮಾಡಿದ ಶಾಸಕರು ಸಾಂತ್ವನ ಹೇಳಿದರು. ಮರಣ ಹೊಂದಿದ 24 ಗಂಟೆಯೊಳಗೆ ಎರಡು ಕುಟುಂಬಗಳಿಗೆ ಪರಿಹಾರ ವಿತರಿಸಿದರು. ಸಿಡಿಲು ಬಡಿದು ಸಾವನ್ನಪ್ಪಿದ ಸಣ್ಣ ಹನುಮಂತ ತಂದೆ ಹೇಮೇಂದ್ರಪ್ಪ ಮಡ್ಚಟಾಳ್ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ, ಮಲ್ಲಮ್ಮ ಗಂಡ ಭೀಮಯ್ಯ ಹುಡುಂಗಲ್ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಚೆಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಗ್ರಾಮದ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು ಸೇರಿದಂತೆ ಅನೇಕರಿದ್ದರು.
ఏం సెట్ లేదు, ఏం లేదు.
ಮುಂದೆ ಹೋಗ್ಬೇಕಾದ ಸರ್, ಒಂದು 5-6 ಫೀಟ್ ಡಿಫ್ರೆನ್ಸ್. ಆಕೆಗೆ ಏನಾಗಿಲ್ಲ, ಈಕೆಗೆ.
ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಉಡುಮಗಲ್ ಗ್ರಾಮದಲ್ಲಿ, ನನ್ನ ಹೆಸರೇನು? ಮಲ್ಲಮ್ಮ ಎಂಬ ಇವತ್ತು ಮಹಿಳೆ ಆ ಕುರಿ ಕಾಯುವಂಥ ಸಂದರ್ಭದಲ್ಲಿ, ಕುರಿ ಮೇಯಿಸೋದಕ್ಕೆ ಹೋಗುವಂಥ ಸಂದರ್ಭದಲ್ಲಿ, ಏನು ಅಲ್ಲಿ ಹೊಲದಿಂದ ಮನೆಗೆ ಬರುವಂಥ ಸಂದರ್ಭದಲ್ಲಿ ಇವತ್ತು ಆಕಸ್ಮಿಕವಾಗಿ ಸಿಡಿಲು ಬಡಿತದಿಂದ ಇವತ್ತು ಮರಣವನ್ನು ಹೊಂದಿದ್ದಾಳೆ. ಆ ಯಮ್ಮಗೆ ಇವತ್ತು ಏನು ಬುತ್ತಿ ಒಯ್ದಂಥ ಕಿಟ್ಲಿ ಬಾಕ್ಸನ್ನು ನಾವು ಈಗಾಗಲೇ ನೋಡಿದ್ವಿ. ಕಿಟ್ಲಿ ಬಾಕ್ಸನ್ನು ತಲೆ ಮೇಲೆ ಇಟ್ಟಾಗ ಅದು ಡೈರೆಕ್ಟ್ ಕಿಟ್ಲಿ ಬಾಕ್ಸ್ಲಿಂದಲೇ ಹೋಲಾಗಿ ಮತ್ತೆ ತಲೆ ಒಳಗೋಗಿ ಒಂದು ಭಾಗಕ್ಕೆ ಸಿಡಿಲನ್ನು ಬಡಿದು ಇವತ್ತು ಮೃತಪಟ್ಟಿದ್ದಾಳೆ. ಹಾಗಾಗಿ ಇದು ಆಕಸ್ಮಿಕ ಘಟನೆಗಳು. ಇವತ್ತು ಎರಡು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಮರ್ಚಟ್ಟಾಳಲ್ಲಿ ಕೂಡ ಒಬ್ಬ ವ್ಯಕ್ತಿ ಈಗ ನಮ್ಮ ಹನುಮಂತ ಯಾದವ್ ಅಂತೇಳಿ ಅವರು ಇದಾಗಿದ್ದರು. ಹಾಗಾಗಿ ಇವತ್ತು ಮಲ್ಲಮ್ಮ ಅಂತೇಳಿ ಇಲ್ಲಿ ಉಡುಮಗಲ್ ಖಾನಾಪುರದಲ್ಲಿ ಇವತ್ತು ಆಯಮ್ಮ ಮರಣ ಹೊಂದಿದ್ದಾಳೆ. ಹಾಗಾಗಿ ಇವತ್ತು ಸರ್ಕಾರದ ವತಿಯಿಂದ ತಲಾ 5 ಲಕ್ಷ ರೂಪಾಯಿಗಳನ್ನು ಇವತ್ತು ಅವರ ಕುಟುಂಬಕ್ಕೆ ಇವತ್ತು ಚೆಕ್ಕನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಸಾರ್ವಜನಿಕರಲ್ಲಿ ಮುನ್ನೆಚ್ಚರಿಕೆವಾಗಿ ಈಗಾಗಲೇ ನಮ್ಮ ರೆವಿನ್ಯೂ ಇಲಾಖೆಯಿಂದ, ಜಿಲ್ಲಾಡಳಿತದಿಂದ ಸಿಡಿಲಿನಿಂದ ಹೇಗೆ ತಪ್ಪಿಸ್ಕೋಬೇಕನ್ನೋದಂತೇಳಿ ಒಂದು ಮಾಡೆಲ್ ಆಗಿ ಮಾಡಿದ್ದಾರೆ. ಮತ್ತು ಯಾರೂ ಕೂಡ ಆ ಸಂದರ್ಭದಲ್ಲಿ ಆ ಗಿಡಗಳಿಗೆ ಕುಂತು ಮೊಬೈಲ್ಗಳನ್ನು ಬಳಸಬಾರದು. ಸಾರ್ವಜನಿಕರು ಮತ್ತು ರೈತಾಪಿ ವರ್ಗಕ್ಕೆ ನಾನು ಮನವಿ ಮಾಡೋದಿಷ್ಟೇ, ತಾವು ಸಿಡಿಲು ಬಡಿಯುವಂಥ ಸಂದರ್ಭದಲ್ಲಿ ಗಿಡಗಳಿಗೆ ಹೋಗಿ ಕುಂತ್ಕೊಂಡು ಆ ಮೊಬೈಲ್ಗಳು ಕೂಡ ಮಾತಾಡಬಾರ್ದು ಮತ್ತು ಗಿಡಗಳಿಗೆ ಆದಷ್ಟು ಅವಾಯ್ಡ್ ಮಾಡಬೇಕು, ಗಿಡಗಳಿಗೆ ಕೂಡಬಾರ್ದು ಮತ್ತು ತಲೆಯನ್ನು ಬಗ್ಗಿಸಿ ನಿಲ್ಬೇಕಂತೇಳಿ ಒಂದು ಚಿತ್ರಗಳನ್ನು ನಾನು ಗ್ರಾಮ ಪಂಚಾಯಿತಿಯ PDO ಮುಖಾಂತರ ನಿಮ್ಮ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಇದನ್ನು ಅಪ್ಲೋಡ್ ಮಾಡಂತ ಹೇಳ್ತಾ ಇದ್ದೀನಿ. ತಹಸೀಲ್ದಾರ್ ಅವರು ಮತ್ತು ನಮ್ಮ PDO ಅವರು ಅವೇರ್ನೆಸ್ ಕೊಡುವಂಥ ಕೆಲಸವನ್ನು ಮಾಡೋದು. ಮತ್ತು ಇದು ಭಗವಂತನ ಇಚ್ಛೆ, ನಾವು ಆಕಸ್ಮಿಕವಾಗಿ ನಾವು ಎಷ್ಟೇ ಜಾಗೃತಿ ಇದ್ರೂ ಕೂಡ ಒಂದೊಂದು ಸಾರಿ ಘಟನೆಗಳಾಗ್ತವೆ. ಆದರೂ ಕೂಡ ನಾವು ಜಾಗೃತಿಯನ್ನು ವಹಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಆ ಕುಟುಂಬಕ್ಕೆ ಮತ್ತು ಅವರ ಕುಟುಂಬದ ಏನು ಸದಸ್ಯರಿದ್ದಾರೆ ಅವ್ರ ದುಃಖವನ್ನು ಭರಿಸುವಂಥದ್ದು, ಭಗವಂತ ಅವರಿಗೆಲ್ಲ ಏನು ಇವತ್ತು ಆದಂಥ ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಅವರಿಗೆ ಕೊಡ್ಲ ಅಂತೇಳಿ ನಾನು ಹಾರೈಸ್ತೇನೆ.
ಜನಿವಾರ ಜಟಾಪಟಿ ರಾಜ್ಯದಲ್ಲಿ ಕೆರಳಿದ ಬ್ರಾಹ್ಮಣ ಸಮಾಜ. ರಾಯಚೂರು ಜಿಲ್ಲೆಯಲ್ಲೂ ಬ್ರಾಹ್ಮಣ ಸಮುದಾಯದಿಂದ ಪ್ರತಿಭಟನೆ. ಬ್ರಾಹ್ಮಣ ಸಮುದಾಯಕ್ಕೆ ಘೋರ ಅನ್ಯಾಯ. ಕೆಲ ಕುಚೋದ್ಯ ವ್ಯಕ್ತಿಗಳು ಇದನ್ನು ಮಾಡಿದ್ದಾರೆ, ಇದು ಖಂಡನೀಯ. ಅಧಿಕಾರಿಗಳನ್ನು ಅಮಾನತು ಮಾಡಲು ಒತ್ತಾಯ. ಪರೀಕ್ಷೆಯಿಂದ ವಂಚಿತ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ಅನುವು ಮಾಡಲು ಒತ್ತಾಯ. ತಾಳಿ ಕಾಲುಂಗುರ ಜನಿವಾರ ತೆಗೀರಿ ಎನ್ನುವುದು ಸರಿಯಲ್ಲ. ದಾರದಲ್ಲಿ ಮೈಕ್ರೋಫೋನ್ ಬಳಸುತ್ತಾರೆ ಎಂಬ ಅಜ್ಞಾನ ಪ್ರದರ್ಶಿಸಿದ್ದಾರೆ ಅಧಿಕಾರಿಗಳು. ಧಾರ್ಮಿಕ ಭಾವನೆಗಳನ್ನು ಕದಡಿ ಕೋಮುವಾದ ಅಧಿಕಾರಿಗಳು ಸೃಷ್ಟಿ ಮಾಡುತ್ತಿದ್ದಾರೆ. ಉದ್ದೇಶಪೂರ್ವಕವಾಗಿ ಬ್ರಾಹ್ಮಣ ಸಮಾಜಕ್ಕೆ ಅವಮಾನ ಮಾಡುವ ಉದ್ದೇಶ. ಅಧಿಕಾರಿಗಳಿಂದ ಇಲ್ಲ ಸಲ್ಲದ ನಿಯಮ ರೂಪಿಸಿ ಈ ರೀತಿ ಮಾಡುತ್ತಿದ್ದಾರೆ ಎಂದು ಅಸಮಾಧಾನ.
ಬೆಂಗಳೂರು ಜಿಲ್ಲಾ ಘಟಕ ರಾಯಚೂರು ಇವರಿಗೆ ಸನ್ಮಾನ್ಯ ಡಾಕ್ಟರ್ MC Sudhakar, ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳ ರಾಯಚೂರು ಇವರ ಮುಖಾಂತರ. ಮಾನ್ಯರೇ, ವಿಷಯ: CET ಪರೀಕ್ಷೆ ಬರೆಯಲು ಬ್ರಾಹ್ಮಣ ವಿದ್ಯಾರ್ಥಿ ಜನಿವಾರ ತೆಗೆಯಲು ಸೂಚಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಈಗಾಗಲೇ CET ಪರೀಕ್ಷೆ ಪ್ರಾರಂಭವಾಗಿದ್ದು, ದಿನಾಂಕ 17/4/2025ರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಮತ್ತು ಬೀದರಿನ ಪರೀಕ್ಷೆ ಬರೆಯಲು ಬಂದ ನಮ್ಮ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆದು ಪರೀಕ್ಷೆ ಬರೆಯುವಂತೆ ಸೂಚಿಸಲಾಗಿತ್ತು. ಇದು ಬ್ರಾಹ್ಮಣ ಜನಾಂಗದ ಧಾರ್ಮಿಕ ಭಾವನೆ ಧಕ್ಕೆ ತರುವಂಥ ಕೃತ್ಯವಾಗಿದ್ದು, ಇದನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತೀವ್ರವಾಗಿ ಖಂಡಿಸುತ್ತದೆ. ಮಾನ್ಯ ಉನ್ನತ ಶಿಕ್ಷಣ ಇಲಾಖೆ ಈ ರೀತಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾದ ಸೂಚನೆಯನ್ನು, ಸುತ್ತೋಲೆಗಳನ್ನು ಹೊರಡಿಸಲಾಗಿದೆಯೋ? CET ಪರೀಕ್ಷೆಯು ಬ್ರಾಹ್ಮಣ ಧರ್ಮದ ಜನರ ಜನಿವಾರಕ್ಕೂ ಏನಾದರೂ ಸಂಬಂಧವಿದೆಯೋ? ಇದ್ದರೆ ಮಾನ್ಯ ಸಚಿವರು ಸ್ಪಷ್ಟೀಕರಣ ನೀಡಬೇಕು. ಈ ಘಟನೆ ಮುಖ್ಯ ಕಾರಣವಾಗಿ ತೀರ್ಥಹಳ್ಳಿ ಹಾಗೂ ಬೀದರ್ನ CET ಪರೀಕ್ಷಾ ಕೇಂದ್ರದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸುತ್ತೇವೆ ಹಾಗೂ ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಮರುಕಳಿಸದಂತೆ ಎಚ್ಚರಿಕೆ ನೀಡಬೇಕು. ಒಂದು ವೇಳೆ ಪರೀಕ್ಷೆಯಿಂದ ವಂಚಿತರಾದವರಿಗೆ ಮರು ಪರೀಕ್ಷೆ ಅವಕಾಶ ಮಾಡಿಕೊಡಬೇಕೆಂದು ಆಗ್ರಹಿಸುತ್ತೇವೆ. ತಮ್ಮ ವಿಶ್ವಾಸಿ ರಮೇಶ್ ಕುಲಕರ್ಣಿ, ಜಿಲ್ಲಾ ಪ್ರತಿನಿಧಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ, ರಾಯಚೂರು.
मेजॉरिटी कितना? 6, 7 लोगों को नॉन मुस्लिम रख सकते हैं, लेकिन एक्ट में जो लिखे।
ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆ ತಿದ್ದುಪಡಿಯ ವಿರುದ್ಧ ರಾಯಚೂರಿನ ವಕ್ಫ್ ಬಚಾವೋ ಆಂದೋಲನ ಸಮಿತಿ ನೇತೃತ್ವದಲ್ಲಿ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಭಾರಿ ಸಂಖ್ಯೆಯಲ್ಲಿ ಆಗಮಿಸಿದ